ಈ ದಿವಸ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ನಿಮ್ಮೊಂದಿಗೆ ನಾವಿದ್ದೇವೆ ಎಂಬಂತೆ ಎಲ್ಲಾ ರೀತಿಯ ಸಲಹೆ ಸಹಕಾರ ಕೊಟ್ಕೊಂಬಂದಂತ ಪುಣ್ಯಾತ್ಮರಾದಂಥ ಅಂಚೆ ಬೀರ್ನಳ್ಳಿ ಹೆಗ್ಗಡೆಯಲ್ಲಿ ವಾಸವಾಗಿರುವಂತ ಶ್ರೀಮತಿ ಅಂಕಿತಾ ಹರೀಶ್ ಅವರ ಸುಪುತ್ರಿಯಾದಂಥ ಮನ್ವಿತಾ ಅವರ ಎರಡನೇ ವರ್ಷದ ಜನ್ಮದಿನವನ್ನು ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮದಲ್ಲಿ ಅರ್ಥಪೂರ್ಣವಾಗಿ ಆಚರಿಸ್ಕೊತಾ ಇದ್ದಾರೆ. ಆ ಮಗುಗೆ ಶುಭಾಶಯ ಕೋರ್ತಿರೋದು ಅಜ್ಜಿ ಶ್ರೀಮತಿ ಮರಿಯಮ್ಮ ರಾಮೇಗೌಡರ ಕುಟುಂಬ, ಶ್ರೀಮತಿ ಲಲಿತಾ ಜಗದೀಶ್ ಅವರ ಕುಟುಂಬ, ತಮ್ಮ ಅಖಿಲ್ ಇವರೆಲ್ಲ ಸೇರಿ ಇವತ್ತು ಮನ್ವಿತಾ ಅವ್ರಿಗೆ ಜನ್ಮದಿನ ಶುಭಾಶಯ ಕೋರ್ತಾ ಇದ್ದಾರೆ. ಬರೀ ಜೋ ಚಪ್ಪಾಳೆ.
ಬಟ್ಟೆ ಹಾಕ್ಬೇಡ ಪಾಪ.
ಹಿಂಗೆ ಗಿಡದಿಂದ ಗಿಡ ಗಿಡಕ್ಕೆ ನೀರಾಕಿ ಒಂದು ಜ್ಯೋತಿ ಹಚ್ಚಿ ಒಂದು ಗಿಡಕ್ಕೆ ನೀರೆರೆದ್ರ ಮುಖಾಂತರ ಆ ಮಗು ತಮ್ಮ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸ್ಕೊತಾ ಇದೆ. ಆ ಮಗುಗೆ ಆ ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ ಇದ್ವಿ. ಒಂದು ಆರತಿ ಬೆಳಗುವುದರ ಮುಖಾಂತರ ಆ ಮಗುಗೆ ಇಲ್ಲಿರುವಂತ ಎಲ್ಲ ವಯೋವೃದ್ಧರು ಆಶೀರ್ವಾದ ಮಾಡ್ತಾ ಇದ್ದಾರೆ. ಒಳ್ಳೇದೇ ಆಗ್ಲಿ ಆ ಮಗುಗೆ, ಮತ್ತೊಮ್ಮೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ವಿ. ಎಲ್ಲ ಮುಂದೆ ಬನ್ನಿ, ಮುಂದೆ ಬನ್ನಿ. ಆ ಮಗುಗೆ ಒಳ್ಳೇದಾಗ್ಲಿ ಅಂತ ಅಕ್ಷತೆ ಹಾಕಿ. ನೀವು ಬರ್ರಿ ಜೋ ಚಪ್ಪಾಳೆ. ಸ್ವೀಟ್ ತಿನ್ನಿಸ್ಬಿಡಿ, ಸ್ವೀಟ್ ಸ್ವೀಟ್. Happy birthday Manvita.
ಸುಮ್ನೆ ಆ ಮಾಡು. Thanks ಹೇಳು.
ಸ್ವೀಟ್ ಏನಪ್ಪ ಸ್ವೀಟ್?
ಇಲ್ಲಿ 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 ಇಲ್ಲಿ.
ನೀರ್ ತಿನ್ಸ ಅಮ್ಮಂಗೆ.
Birthday to you.
Thanks ಹೇಳು ಎಲ್ಲರಿಗೂ.
Sweet ಬೇಡ.
Thank ಹೇಳು, thanks ಹೇಳ್ಬಿಡು.
ಬಾಯಿನ ತೆಗೀತಿ.
ಮತ್ತೊಮ್ಮೆ ಮನ್ವಿತಾ ಅವ್ರಿಗೆ ಜನ್ಮದಿನ ಶುಭಾಶಯ ಕೊಡ್ತಾ ಇದ್ದೀವಿ. ಒಳ್ಳೇದಾಗ್ಲಿ ಆ ಮಗುವಿಗೆ.